ತುಂಬ ವರ್ಷಗಳಾಯ್ತು Bisibelebath ತಿಂದು.
ಕೊತ್ತಂಬರಿ ಸೊಪ್ಪು ಹಾಕಿದ್ರೆ Bisibelebath ಕಂಪ್ಲೀಟಾಗಿ ರೆಡಿ ಆಗುತ್ತೆ ನೋಡಿರಿ. ಆಮೇಲೆ ತೋರಿಸ್ತೀನಿ ಅಂತ. Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಸುಮಾರು ಈಗ ಎಷ್ಟಾಯಿತು, 11:20. ಈಗ ವ್ಲಾಗು ಶುರು ಮಾಡ್ಕೊಂಡಿನಿ. ಒಂದು ವಿಡಿಯೋ ಮಾಡೋದಿತ್ತು, ಸೊ ಇವತ್ತೇ ಅದು ಶೂಟ್ ಮಾಡಿ ಎಡಿಟ್ ಮಾಡಿ ಇಟ್ಟೀನಿ. ಅದು ಇವತ್ತು ಸಾಧ್ಯ ಆದರೆ ಇಲ್ಲ ನಾಳೆ ಅಪ್ಲೋಡ್ ಮಾಡ್ತೀನಿ. ಅದಾದ್ಮೇಲೆ ಇದು ನೆಕ್ಸ್ಟ್ ನಿಮಗೆ ಬರ್ತೈತಿ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಬರ್ರಿ, ಇವತ್ತಿನ ವ್ಲಾಗು ಮಧ್ಯಾಹ್ನದಿಂದ ಶುರು ಮಾಡತ್ತೀನಿ. ಹೆಂಗಿರ್ತೈತಿ ಏನು ಎಂತ ಅಂತೇಳಿ ನೋಡ್ಕೊಂಬರ್ರಿ. ಹಂಗೆ ಹೊಸಬ್ ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಏನು ಯೂಟ್ಯೂಬ್ ಪ್ರಾಬ್ಲಮ್ ಆಗೈತೆ ಅಂತ ಆಲ್ರೆಡಿ ನಿಮ್ಗೆ ತಿಳಿಸೀನಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣಂತ. ಇವತ್ತು ಮನೆಗೆ ಫ್ರೆಂಡ್ಸ್ ಬರತ್ತಾರ, ಸೊ ಹಂಗಾಗಿ ಇನ್ನೊಂದು ಅಪ್ಡೇಟ್ ಕೊಡೋದೈತಿ, ಸ್ವಲ್ಪ ವೇಟ್ ಮಾಡಿರಿ, ಕೊಡ್ತೀನಿ ಅಂತ, ಯಾವುದ್ರ ಬಗ್ಗೆ ಏನು ಎಂತ ಅಂತೇಳಿ. ಸೊ ಈಗ ನಾನು ಕೆಂಪು ಕಲ್ ಸಕ್ರೆ ಮತ್ತು ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸ್ ಹಾಕಿ ಜ್ಯೂಸ್ ಮಾಡಿ ರೆಡಿ ಮಾಡಿಟ್ಟಿನಿ ಅವ್ರು ಬರೋ ಸಲಿಂದ. ಆಲ್ರೆಡಿ ಈ ಶರ್ಬತ್ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೀನಿ. ಭಾಳ ಅಂದ್ರೆ ಭಾಳ ಹೆಲ್ದಿ ಶರ್ಬತ್ತು. ರಸ್ನ ಅದು ಇದು ಬಳಸೋಕ್ಕಿಂತ ಮಾಡೋಕ್ಕಿಂತ ಈ ರೀತಿ ಕೆಂಪು ಕಲ್ ಸಕ್ಕರೆಯಿಂದ ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಸೂಪರಾಗಿರ್ತೈತಿ. ಶರ್ಬತ್ ಹೆಂಗೆ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಶೇರ್ ಮಾಡಿ ನಿಮ್ಮ ಜೊತೆಗೆ. ಸೊ ಬಿಸ್ಲಾಗ ಬಂದಿರ್ತಾರಲ್ಲ, ಇದು ಸ್ವಲ್ಪ ತಂಪಿರಲಿ ಅಂತೇಳಿ ಈ ಶರ್ಬತ್ ಮಾಡೀನಿ ನೋಡಿರಿ. ಚಿಯಾ ಸೀಡ್ಸು, ಸಬ್ಜಾ ಸೀಡ್ಸ್ ಎಲ್ಲ ಹಾಕೀನಿ. ಊಟಕ್ಕೆ ಸಿಂಪಲ್ಲಾಗಿ Bisibelebath, ಮೊಸರು ರಾಯ್ತ, ಆಮೇಲೆ ಹಪ್ಳ ಕರಿಬೇಕಂತ ಅಂದ್ಕೊಂಡೀನಿ. ಸೊ ರೊಟ್ಟಿ ಚಪಾತಿ ಎಲ್ಲರೂ ಆಲ್ಮೋಸ್ಟ್ ತಿಂದಿರ್ತೀವಿ. ಆಮೇಲೆ ಅಷ್ಟು ಜಾಸ್ತಿ ಅಡುಗೆ ಮಾಡಿದರೂ ಜಾಸ್ತಿ ಏನೂ ಹೋಗೋದಿಲ್ಲ ಈ ಬಿಸಿಲಾಗ. ಲೈಟಾಗಿಯೇ Bisibelebath ಎಲ್ಲ ಮಾಡ್ಬೇಕಂತ ಅಂದ್ಕೊಂಡೀನಿ. ಸೊ ನೋಡೋಣಂತ, ಶೇರ್ ಮಾಡೋದಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಿ ಆದಮೇಲೆ ಸಿಗ್ತೀನಿ. ಆಲ್ರೆಡಿ ನಾನು ಮುಂಜಾನೆನೇ ಅಂದ್ರೆ ಒಂದು 11:30 ಸುಮಾರಿಗೆ ಎಲ್ಲ ತರಕಾರಿನೂ ಕಟ್ ಮಾಡಿ ಈ ರೀತಿ ಒಂದು ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರಿಜ್ನಾಗ ಇಟ್ಟಿದ್ದೆ. ಸೊ ಈಗ ಅಕ್ಕಿ ಬೇಳೆ ತೊಳೆದ ಮ್ಯಾಗ ಅದಕ್ಕೆ ಎಲ್ಲ ತರಕಾರಿನೂ ಹಾಕೊಳಕತ್ತೀನಿ. ನಿಮ್ಗೆ ಯಾವ್ಯಾವ ತರಕಾರಿ ಇಷ್ಟ ಅಲ್ಲ ಎಲ್ಲ ತರಕಾರಿನೂ ಬಿಸಿಬೇಳೆಬಾತಿಗೆ ಹಾಕೋಬೋದು. ಬಟ್ ಹೀರಿಕಾಯಿ, ಸೌತೆಕಾಯಿ ಅವಾಯ್ಡ್ ಮಾಡಿರಿ, ಅಷ್ಟು ಟೇಸ್ಟ್ ಕೊಡೋದಿಲ್ಲ. ಬೀನ್ಸ್, ಕ್ಯಾರೆಟ್, ಆಮೇಲೆ ಹಸಿ ಬಟಾಣಿ, ಆಲೂಗಡ್ಡೆ, ಈರುಳ್ಳಿ, ಟೊಮೆಟೊ, ಸೊ ಈ ರೀತಿ ನೀವೆಲ್ಲನೂ ಹಾಕೋಬೋದು. ಈಗ ಅಕ್ಕಿ ಬೇಳೆ ಚೆಂದಾಗ ತೊಳೆದು ಅದಕ್ಕೆ ನಾನು ಏನು ಕಟ್ ಮಾಡಿಟ್ಟಿದ್ದಂಥ ಎಲ್ಲ ತರಕಾರಿನೂ ಹಾಕ್ಕೊಂಡೀನಿ. Bisibelebath ನಾನು ಸ್ಟಾರ್ಟಿಂಗ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ನಾನು ಶೇರ್ ಮಾಡಿದ್ದೆ ಒಂದೆರಡು ಮೂರು ಸಲ, ಮತ್ತು ಅದಾದ್ಮೇಲೆ ಶೇರ್ ಮಾಡೇ ಇರಲಿಲ್ಲ. ಹಂಗಾಗಿ ನಿಮ್ಗಿಲ್ಲಿ ತಿಳಿಸ್ಕೊಡತ್ತೀನಿ ನಾನು ಯಾವ ರೀತಿ Bisibelebath ಮಾಡ್ತೀನಿ ಅಂತ. ಇನ್ನೊಂದು ಥರ ಮಾಡ್ತೀನಿ. ಸೊ ತರಕಾರಿ ಎಲ್ಲ ಸಪ್ರೇಟಾಗಿ ಬೇಯಿಸಿ ಮಾಡ್ತೀನಿ, ಕೆಲವೊಂದು ಸಲ ಈ ರೀತಿಯೂ ಮಾಡಿರ್ತೀನಿ.
ಇಲ್ಲಿ ಬಿಸಿಬೇಳೆಬಾತಿಗೆಲ್ಲ ತರಕಾರಿ, ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ ಇಷ್ಟು ತೊಳೆದಿಟ್ಟಿನಿ. ಈಗ ಒಂದು ಸ್ವಲ್ಪ ಒಂದೆರಡು ಚಿಟಿಕೆ ಅರಿಶಿನ ಹಾಕಿ ಇದು ಚೆಂದಾಗ ಬೇಯಿಸ್ಕೊತೀನಿ. ನೋಡಿರಿ, ಈಗ ಒಂದು 3ರಿಂದ 4 ವಿಸಿಲ್ ಹಾಕ್ಸಿದ ಮ್ಯಾಗ ಈ ರೀತಿ ಬ್ಯಾಳಿ, ಅಕ್ಕಿ ಎಲ್ಲ ಚೆಂದಾಗ ತರಕಾರಿ ಎಲ್ಲ ಕುದ್ದಾವು. ನಾನು ಅರ್ಜೆಂಟ್ ಇರಬೇಕಾದ್ರೆ ಅಥವಾ ಕ್ವಿಕ್ಕಾಗಿ ಆಗಬೇಕಂದಾಗ ಈ ರೀತಿ ಎಲ್ಲ ತರಕಾರಿ ಒಟ್ಟಿಗೆ ಬ್ಯಾಳಿ ಜೊತೆ ಅಕ್ಕಿ ಜೊತೆ ಹಾಕಿ ಕುದಿಸ್ಬಿಡ್ತೀನಿ, ಇಲ್ಲಾಂದ್ರೆ ಸಪ್ರೇಟ್ ಕುದಿಸಿರ್ತೀನಿ. ಸೊ ಇಷ್ಟು ಚೆಂದಾಗ ಕುದ್ದೈತಿ. ಈಗ ಇದು ಬೇರೆ ಬೇರೆ ಥರನೂ ಮಾಡ್ತೀನಿ ನಾನು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅರಿಶಿನ ಮುಂಚೆನೇ ಹಾಕಿದ್ನಲ್ಲ ಸ್ವಲ್ಪ ಅರಿಶಿನ, ಅಚ್ಚ ಖಾರದ ಪುಡಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಹಾಕೋರಿ. ಅದಾದ್ಮ್ಯಾಗ ಇಲ್ಲಿ ನಾನು ಹೊರಗಡೆಯಿಂದ ತಂದಿರೋದು Bisibelebath ಪೌಡರ್ ಒಂದು ಸುಮಾರು 2 ಸ್ಪೂನಷ್ಟು ಹಾಕೋತೀನಿ ನಾನು, ಯಾಕಂದ್ರೆ ಸ್ವಲ್ಪ ಜಾಸ್ತಿ ಪ್ರಮಾಣನೇ ಮಾಡಿನಲ್ಲ. ಎಲ್ಲ ಹೆಂಗೆ ಒಕ್ಕೈತೆ ನೋಡಿರಿ ಇಲ್ಲಿ. ಸೊ ಏನಾರು ಕುಕ್ಕರ್ಗೆ ಇಟ್ಟಾಗ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಹಿಂಗೆ ಉಕ್ತೈತಿ. ಸೊ ಇಲ್ಲಿ ನೋಡಿರಿ 2 ಸ್ಪೂನಷ್ಟು Bisibelebath ಪೌಡರ್. ನಾನು ಭಾಳ ದಿನ ಆಗಿತ್ತು ತಿಂದಿರಲಿಲ್ಲ. ಸೊ ಇದೆಲ್ಲ ಹಾಕಿ ಚೆಂದಾಗ ಮಿಕ್ಸ್ ಮಾಡತ್ತೀನಿ. ಈಗ ಇಲ್ಲಿ ಹುಣಸೆಹಣ್ಣಿನ ರಸ ತೆಗೆದಿಟ್ಟಿನಿ ಒಂದು ಬಟ್ಟಲ್ದಷ್ಟು. ಸೊ ಅದಿಷ್ಟು ಹಾಕೊಳಕತ್ತೀನಿ. ಹುಳಿ ಇದ್ದಷ್ಟು Bisibelebath ಸೂಪರಾಗಿ ರೆಡಿ ಆಗ್ತೈತಿ. ಇದು ಏನಿಲ್ಲ ಅಂದರೂ ಒಂದು 5 ನಿಮಿಷ ಚೆಂದಾಗ ಕುದಿಸ್ಕೋಬೇಕು. ಆಮೇಲೆ ಒಗ್ಗರಣೆ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ Bisibelebath ಕಂಪ್ಲೀಟಾಗಿ ರೆಡಿ ಆಗುತ್ತೆ ನೋಡಿರಿ. ಆಮೇಲೆ ತೋರಿಸ್ತೀನಿ ನಿಮ್ಗೆ.
ಫೈನಲಿ ದಿವ್ಯಾ ಮತ್ತು ಅವ್ರ ಅಕ್ಕ ಬಂದರು. ಸೊ ಯಾಕೆ ಬಂದಾರಂತ ನಾನು ಎಂಡಿಗೆ ಹೇಳ್ತೀನಿ. 2 ಇಯರ್ಸ್ ಆಯಿತು ಬರಬೇಕು ಬರಬೇಕಂತ ಆಕಿನೂ ಅಂತಿದ್ಲೆ, ನಾನು ಕರೀತಿದ್ದೆ, ಬಟ್ ಟೈಮ್ ಕೂಡಿ ಬಂದಿರಲಿಲ್ಲ. ಈಗ ಹಾಗೆ ಸಡನ್ ಪ್ಲ್ಯಾನ್ ಆಯಿತು, ಬಂದಾಳ ಭೇಟಿ ಆಗಕ್ಕೆ. ಖುಷಿ ಅಂದ್ರೆ ಭಾಳ ಖುಷಿಯಾಗೈತಿ. ಒಂದು 6 ವರ್ಷದ ನಂತರ ನಾವು ಮತ್ತೆ ಭೇಟಿ ಆಗಕತ್ತೀವಿ. ನಾವು PG mates ಅಂತಲೇ ಹೇಳ್ಬೋದು.
ಇಲ್ಲಿ ಹೋಲ್ಸ್ ಎಲ್ಲ ಅನ್ಸುತ್ತೆ.
ನಾನು ಕೋಚಿಂಗ್ ಕ್ಲಾಸಿಗೂ ಹೋಗ್ತಿದ್ದೆ, ಆಮೇಲೆ ಡ್ಯೂಟಿ ವರ್ಕೂ ಮಾಡ್ತಿದ್ದೆ.
ಇಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬಹುದು.
ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ. ಆ ಟೈಮಿಗೆ ನನ್ನ ರೂಮ್ಮೇಟ್, ನನ್ನ PGನಲ್ಲಿ ರೂಮ್ಮೇಟ್ ಆಗಿದ್ಲು ದಿವ್ಯಾ.
ಹ್ಯಾಂಡ್.
ಒಳ್ಳೆ ಮೆಮೊರೀಸ್ ಅದಾವೆ ನಮ್ಮಿಬ್ಬರ ಮಧ್ಯೆ ಅಂತಲೇ ಹೇಳ್ಬೋದು.
ಸೊ ಬಂದಮೇಲೆ ಆಕಿಗೂ ಸ್ವಲ್ಪ ವೀಡಿಯೋ ಮಾಡೋದು, ರೀಲ್ಸ್ ಮಾಡೋದು ಕ್ರೇಜ್ ಜಾಸ್ತಿನೇ. ಹಂಗಾಗಿ ನಾನು ಟ್ರೈಫೋಡ್ ಇಟ್ಟಿದ್ನಲ್ಲ, ಅದೆಲ್ಲ ನೋಡಾತಿದ್ಲು. ಒಂದು 3-4 ಟ್ರೈಫೋಡ್ ಅದಾವೆ ಈ ಥರ ಪುಟ್ಟ ಪುಟ್ಟ ಟ್ರೈಫೋಡು. ಯಾವ ರೀತಿ ಕ್ಯಾಮ್ರಾ ಸೆಟ್ ಮಾಡ್ತಿ ಏನು ಅಂತ ಎಲ್ಲ ವಿಚಾರ್ಸಕತ್ತಿದ್ಲು. ಅದಕ್ಕಾಗಿ ಹೇಳಿ ಕೊಡಕತ್ತಿದ್ದೆ. ಒಂದು ಟ್ರೈಫೋಡ್ ಕೊಟ್ಟು ಕಳಿಸಿ, ಅಂದ್ರೆ ಅದು ಒಂದು ಸ್ಟ್ಯಾಂಡ್ ನಿಮ್ಗೆ ಆಲ್ಮೋಸ್ಟ್ ತೋರಿಸಿರ್ತೀನಿ ನಾನು. ಅಟ್ಲೀಸ್ಟ್ ಸೆಲ್ಫಿ ಸ್ಟಿಕ್ ಥರ ಯೂಸ್ ಮಾಡ್ಬೋದಲ್ಲ ಅಂತೇಳಿ ಕೊಟ್ಟೆ ಆಕೆಗೆ. ಸೊ ಅದಾದ್ಮ್ಯಾಗ Bisibelebath, ಶಾವ್ಗೆ ಪಾಯಸನೂ ಮಾಡಿದ್ದೆ, ನಿಮ್ಮ ಜೊತೆಗೆ ನಾನು ಶೇರ್ ಮಾಡೋಕೆ ಹೋಗಲಿಲ್ಲ ಅದು. ಆಮೇಲೆ ಹಪ್ಳ ಕರ್ದಿದ್ದೆ, ಮೊಸರು ರಾಯ್ತ ಮಾಡಿದ್ದೆ. ಅಪರೂಪಕ್ಕೆ ಬಂದಿರ್ತಾರಲ್ಲ, ಸೊ ನಮ್ಮ ಕೈಯಾಗ ಎಷ್ಟು ಆಗುತ್ತೋ ಅಷ್ಟು ಅವ್ರನ್ನ ಚಂದ ನೋಡ್ಕೊಂಡು ಕಳಿಸೋದು ನಮ್ಮ ಜವಾಬ್ದಾರಿ ಅಲ್ಲ. ಸೊ ಹಂಗಾಗಿ ಈಗ ಅವ್ರು ಬಂದಮೇಲೆ ಫ್ರೆಶ್ ಅಪ್ ಎಲ್ಲ ಆದ್ರೆ ಊಟಕ್ಕೆಲ್ಲ ರೆಡಿ ಮಾಡಾತಿದ್ವಿ.
ನಾವು ತುಂಬಾ ವರ್ಷಗಳ
ದಿವ್ಯಾನು ನಾನು ಎಲ್ಪ್ ಮಾಡ್ತೀನಿ ಅಕ್ಕ ಅಂತೇಳಿ ಆಕಿನೂ ಎಲ್ಪ್ ಮಾಡಾಕತ್ತಿದ್ಲು. ಸೊ ಹಂಗೆ ನಾವು
ನೀವು ಸ್ವಲ್ಪ ಹಿಂದೆ ಸರಿ.
ಅಡುಗೆಲ್ಲ ರೆಡಿ ಮಾಡಿದ್ದು ಒಟ್ಟಿಗೆ ಕುಂತು ಊಟ ಮಾಡಿದ್ರೆ ಆಯ್ತು ಅಂತೇಳಿ ಈಗ ತಂದು ಇಡಾಕತ್ತೀವಿ ಹೊರಗೆ.
ನಮ್ದೇ ಚಾನಲ್ ಇಲ್ಲ, ನಮಗೆ ಅಷ್ಟೇ. ಮೊದಲು ನನಗೆ ಹಂಗೆ ಮಾಡಕ್ಕ ಹಿಂಗೆ ಮಾಡಕ್ಕ, ಅದು ಇಂಪ್ರೂವ್ ಮಾಡ್ಕೊ, ಇದು ಇಂಪ್ರೂವ್ ಮಾಡ್ಕೊ ಅಂತ ಹೇಳ್ತಿದ್ಲು. ಸಾಕು, ಇಷ್ಟು ಲೆವೆಲ್ಗೆ ಬಂದಿವಲ್ಲ, ನಮ್ಮ ಮುಂದೆ ಜನ ಕರ್ಕೊಂಡು ಹೋಗ್ತಾರೆ. ಮತ್ತೆ ಡಬ್ಬ ಬಿತ್ತು ಯೂಟ್ಯೂಬ್ ಚಾನಲ್. ನಮ್ಮ ಚಾನಲ್ ಪ್ರಾಬ್ಲಮ್ ಆಗೈತೆ ಮತ್ತೆ. ಏನಂತೆ ಇದು? ಕಾಪಿರೈಟ್ ಏನಂತೆ? ಕಾಪಿರೈಟ್. ಸ್ವಲ್ಪ ಹಿಂದಕ್ಕೆ ಸರಿದಿವಿ. ಹೇಳಿ ನಿಮ್ಮ ಅನಿಸಿಕೆ, ಅಭಿಪ್ರಾಯ. ಮೊಸರು ಆಯ್ತು, ಆಮೇಲೆ ಹಾಕೋಣ. ಬೇಡ ಬೇಡ, ಮೊಸರು ತಿನ್ನಲ್ಲ. ಅವ ಏನನ್ನ ತಿಂತೇವ, ಅದು ಇಲ್ಲ ಇದು ಇಲ್ಲ ಅಂತ. ಅಂದ್ರೆ ನಾವು ಅನ್ನ ಸಾರ್ದಾಗೆ ತಿನ್ನೋದು. ಹೌದಾ? ಇಲ್ಲ, ಇಲ್ಲ, ರೈತ ರೈತ. ಇಲ್ಲ ಇಲ್ಲ, ಒಟ್ಟು ಅದೊಂದೇ ಕೊಟ್ಬಿಡಿ. ಹಂಗೆ ತಿನ್ನಲ್ಲ ಅಂತ. ನೀ ತಿಂತಿಯಲ್ಲ? ನಿಂಗೆ ಈಗ ಹಾಕ್ಲಾ ಆಮೇಲೆ? ಬೇಡ, ಆಮೇಲೆ. ಎಷ್ಟು ಅಲ್ಲೇ ತಗೊಂಡು ಬಿಡೋಣ, ಏನ್ ಬೇಕಾದ್ರೆ ಆಮೇಲೆ ಹಾಕೊಂತೀನಿ. ಚಲೋ ಜಾಯ್. ಇದನ್ನ ಮತ್ತೆ ಇದು ಚಾಪಿ ಇಲ್ಲ ನೋಡಪ್ಪ. ಹೆಂಗೆ ಇಡ್ಕೊಂಬೇಕು ಗೊತ್ತಿಲ್ಲ ಅಕ್ಕ. ಆಮೇಲೆ ಎಡಿಟ್ ಮಾಡ್ಕೊಂತೀನಿ. ಇವತ್ತು ಇಷ್ಟು ವೆರೈಟಿ.
ಸೊ ಈಗ ಊಟ ಮಾಡಾಕತ್ತೀವಿ ಮಾತಾಡ್ಕೊಂತ. ಭಾಳ ದಿನದ ಮ್ಯಾಗ ಯಾರನ್ನ ಸಿಕ್ರಂದ್ರೆ ಎಲ್ಲ ವಿಷಯನೂ ಕೆದಕಿ ಕೆದಕಿ ಕೇಳೋದು, ಎಲ್ಲ ವಿಷಯನೂ ಹೆಂಗೆ ಮುಂಚೆ ಹೆಂಗಿದ್ವಲ್ಲ ಏನು ಎಂತ ಎಲ್ಲ ಮಾತಾಡ್ಕೋತಿರ್ತೀವಿ. ಸೊ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಅದಾದಮೇಲೆ ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆನೂ ಸುತ್ತಾಡ್ಕೊಂಡು ಬಂದ್ವಿ. ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಮೇಲೆ ನಾನು ಇನ್ನೊಂದು ಹೇಳ್ಬೇಕಂದ್ರೆ ವೀಡಿಯೋಸ್ ಹಾಕಿಲ್ಲ, ಭಾಳ ಭಾಳ ಅಂದ್ರೆ ಭಾಳ ಕೇಳಾತಿದ್ರಿ ಇನ್ಸ್ಟಾ ಒಳಗೆ, ಆರಾಮದಿರಿಲ್ಲ ಏನಾಗೈತಿ ಅಂತೇಳಿ. ನಾನು ಆರಾಮದೀನಿ, ಸ್ವಲ್ಪ ಪರ್ಸ್ನಲ್ ಕೆಲ್ಸದ ಮ್ಯಾಗ ಬ್ಯುಸಿ ಇದ್ದೀನಿ. ಸೊ ಇನ್ಮೇಲೆ ರೆಗ್ಯುಲರಾಗಿ ವಿಡಿಯೋ ಹಾಕೋಕೆ ಟ್ರೈ ಮಾಡ್ತೀನಲ್ಲ, ಖಂಡಿತ ಟ್ರೈ ಮಾಡ್ತೀನಿ. ಸೊ ಈಗ ಸ್ವಲ್ಪ ಇನ್ನೊಂದು ವೀಕ್ ಅದಾದಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ಫ್ರೀ ಆದಮೇಲೆ ನಾನು ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ಕೊತ ಇರ್ತೀನಿ ಅಂತ. ಸೊ Bisibelebath ಸೂಪರಾಗಿತ್ತು.
ಆಮೇಲೆ ಮೊಸರು ರಾಯ್ತ, ಹಪ್ಳ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ Bisibelebath ಇಷ್ಟ ಆಗ್ತೈತಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ನನಗೂ ಇಷ್ಟ, ಆದ್ರೆ ಅಪರೂಪಕ್ಕೆ ತಿಂದಾಗ ರುಚಿ ಚಲೋ ಅನ್ನಿಸ್ತೈತಿ. ವಾರದಾಗ ಒಂದು ಸಲ ಎರಡು ಸಲ ತಿಂದ್ರೆ ಅದು ತಿನ್ಬೇಕಂತ ಅನ್ಸೋದೇ ಇಲ್ಲ. ಅಟ್ಲೀಸ್ಟ್ ಮಂತ್ ಒಳಗೆ ಒಂದು ಸಲ Bisibelebath ಅಥವಾ ಕಿಚಡಿ ತಿಂದ್ರೆ ಸೂಪರ್ ಇರ್ತೈತಿ, ಆರೋಗ್ಯಕ್ಕೂ ಒಳ್ಳೇದು. ಭಾಳ ಈಸಿ ಮೆಥಡಲ್ಲಿ ಮಾಡ್ಕೋಬೋದು. ಈಗ ಇನ್ಸ್ಟೆಂಟಾಗಿ MTR bisibelebath powder ಸಿಗುತ್ತೆ, ಆರಾಮಾಗಿ ತಂದು ಮಾಡಿಕೊಂಡು ಮನ್ಯಾಗ ತಿನ್ಬೋದು ಎಲ್ಲರೂ. ಸೊ ಒಂದು ಕಪ್ಪು, ಒಂದು ಪುಟ್ಟ ಕಪ್ಪಷ್ಟು ಅಕ್ಕಿ, ಒಂದು ಪುಟ್ಟ ಕಪ್ಪಷ್ಟು ಹೆಸರುಬೇಳೆ ಅಥವಾ ತೊಗರಿಬೇಳೆ ಹಾಕಿ ನೀವು ಮಾಡಿದ್ರೆ ಸುಮಾರು ಅದು ಒಂದು 6 ಜನಕ್ಕಾದರೂ ಆಗೇ ಆಗ್ತೈತಿ. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಈ ಒಂದು ಪುಟ್ಟ ವ್ಲಾಗ್ ಮುಗಿಸ್ತೀನಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ ಸಿಗ್ತೀನಿ, ಕಾಯ್ತಾ ಇರ್ರಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching.